Akashvani ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು.
ನಮಸ್ಕಾರ. ಯೋಗಾಭ್ಯಾಸದ ಹಲವಾರು ಪ್ರಯೋಜನಗಳನ್ನು ಉತ್ತೇಜಿಸಲು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಸಲದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಘೋಷವಾಕ್ಯವನ್ನು ಮಹಿಳಾ ಸಬಲೀಕರಣಕ್ಕೆ ಯೋಗ ಅಂತ ವಿಶ್ವಸಂಸ್ಥೆ ಘೋಷಿಸಿದೆ. ದಿನದ ಸ್ವಲ್ಪ ಸಮಯವನ್ನು ಯೋಗಾಭ್ಯಾಸ ಮಾಡಲು ಮೀಸಲಿಡುವ ಸಂಕಲ್ಪವನ್ನು ಇಂದೇ ಮಾಡೋಣ.
ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇಂದಿನ ಯೋಗೋತ್ಸವ ಸಂಚಿಕೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಯೋಗೋತ್ಸವ ಸಂಚಿಕೆಯಲ್ಲಿ ಈ ಸಾಲಿನ ಘೋಷವಾಕ್ಯ ಏನಿದೆ, ಅದರ ಮಹತ್ವ ಏನು, ಹಿನ್ನೆಲೆ ಏನು, ಅದರ ಉಪಯೋಗಗಳು ಏನು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನಲ್ಲಿ ಹಿರಿಯ ವೈದ್ಯಾಧಿಕಾರಿಗಳು ಹಾಗೂ ಆಯುರ್ವೇದ ತಜ್ಞರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರತಕ್ಕಂಥ Dr.T. ಶಿವಕುಮಾರ್ ಅವರು. ಡಾಕ್ಟ್ರೇ, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ನಾವು ಈ ತಿಂಗಳ ಇಪ್ಪತ್ತೊಂದನೇ ತಾರೀಕು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಯೋಗ ದಿನಾಚರಣೆಯ ಹಿನ್ನೆಲೆಯ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಯೋಗ ಅನ್ನೋದು ಭಾರತವು ಪ್ರಪಂಚಕ್ಕೆ ನೀಡಿದ ಅತ್ಯಂತ ಒಂದು ಆರೋಗ್ಯಕರವಾದ ಒಂದು ಕೊಡುಗೆ ಅಂತ ಕರಿಬಹುದು. ಇವತ್ತು ಪ್ರಪಂಚದಾದ್ಯಂತ ಪರಿಪೂರ್ಣ ಆರೋಗ್ಯ ಅಂದರೆ ಯೋಗದ ಕಡೆ ಜನ ತಿರುಗಿ ನೋಡ್ತಾ ಇದ್ದಾರೆ. ಇಂಥ ಒಂದು ಯೋಗವನ್ನು ಪ್ರಪಂಚದಾದ್ಯಂತ ಪ್ರತಿಯೊಬ್ಬರಿಗೂ ತಲುಪಿಸಬೇಕು, ಪರಿಚಯಿಸಬೇಕು ಅನ್ನೋ ದೃಷ್ಟಿಯಿಂದ ಜೂನ್ ಇಪ್ಪತ್ತೊಂದನೇ ತಾರೀಕು ಪ್ರಪಂಚದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ನಾವು ಆಚರಿಸ್ಕೊಳ್ತಾ ಬಂದಿದ್ದೇವೆ.
ಎರಡ್ ಸಾವಿರದ ಹದಿನೈದರಿಂದ ಈ ಆಚರಣೆ ಪ್ರಾರಂಭ ಆಯಿತು. ಆವತ್ತಿನಿಂದಲೂ ಕೂಡ ಅನೇಕ ಘೋಷವಾಕ್ಯಗಳನ್ನ ಇಟ್ಕೊಂಡು ನಾವು ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಈ ಸಾಲಿನ ಘೋಷವಾಕ್ಯ ಏನು?
ಯೋಗದಿಂದ ಸಾಕಷ್ಟು ಪ್ರಯೋಜನಗಳಿವೆ. ಆ ಪ್ರಯೋಜನಗಳನ್ನೇ ಘೋಷವಾಕ್ಯದ ರೂಪದಲ್ಲಿ ಪ್ರತಿ ವರ್ಷ ನಾವು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೇವೆ. ಉದಾಹರಣೆಗೆ ಮಧುಮೇಹಕ್ಕಾಗಿ ಯೋಗ, ಕೀಲು ನೋವುಗಳ ಶಮನಕ್ಕಾಗಿ ಯೋಗ, ವಿಶ್ವಶಾಂತಿಗಾಗಿ ಯೋಗ, ಹೀಗೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದೊಂದಿಗೆ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಸಾರಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇದು. ವಿಶೇಷವಾಗಿ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಈ ಬಾರಿ ಘೋಷವಾಕ್ಯ ಏನಪ್ಪಾ ಅಂದ್ರೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ. ಮಹಿಳೆಯರಿಗೆ ಶಕ್ತಿ ತುಂಬಲು, ಅವರನ್ನು ಬಲಪಡಿಸಲು ನಾವು ಯೋಗವನ್ನು ಹೇಗೆ ಬಳಸ್ಕೋಬಹುದು ಅನ್ನೋದು ಈ ಸಾರಿಯ ಘೋಷವಾಕ್ಯ, ಮಹಿಳಾ ಸಬಲೀಕರಣಕ್ಕಾಗಿ ಯೋಗ
ಅಂತ ಅಂದ್ರೆ ಮಹಿಳೆಯರನ್ನ ನಾವು ವಿವಿಧ ಆಯಾಮಗಳಲ್ಲಿ ಅವ್ರನ್ನ ಸಬಲೀಕರಣ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಯೋಗದ ಮುಖಾಂತರವೂ ಕೂಡ ಅವರನ್ನ ಸಬಲೀಕರಣವನ್ನ ಮಾಡಬಹುದು ಅನ್ನುವಂಥದ್ದು.
ಹೌದು ಹೌದು.
ಸಬಲೀಕರಣ ಅಂದ ತಕ್ಷಣ ಆರ್ಥಿಕತೆ ಕಡೆಗೆ ನಮ್ಮ ಮನಸ್ಸು ಹೋಗುತ್ತೆ.
ಹೌದು.
ಯೋಗದ ಮೂಲಕ ಸಬಲೀಕರಣವನ್ನ ಮಾಡ್ತಕ್ಕಂಥದ್ದು ಹೇಗೆ, ಇದು ಹೇಗೆ ನಮ್ಮ ಮಹಿಳೆಯರಿಗೆ ಸಹಕಾರಿಯಾಗುತ್ತೆ ಅಂತೀರಿ?
ಮಹಿಳಾ ಸಬಲೀಕರಣ ಅಂದರೆ ಇಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಸ್ತ್ರೀ ಸಮಾನತೆ ಮುನ್ನೆಲೆಗೆ ಬರ್ತಾ ಇದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಹಿಳೆ ಸಾಧನೆಗಳನ್ನು ಮಾಡ್ತಾ ಇದ್ದಾಳೆ. ಸೊ ಈ ಸಾಧನೆ ಹಾದಿಯಲ್ಲಿ ಇನ್ನೂ ಕೆಲವೊಂದು ಸ್ತರಗಳಲ್ಲಿ ಸಂಘರ್ಷ ಇದೆ, ಅವರು ಹೋರಾಟವನ್ನು ಮಾಡ್ತಾನೆ ಇದ್ದಾರೆ. ಸೊ ಶಾರೀರಿಕವಾಗಿ ಮಾನಸಿಕವಾಗಿ ಅವರಿಗೊಂದು ನಾವು ಸ್ಥೈರ್ಯವನ್ನು ತುಂಬಬೇಕು, ಧೈರ್ಯವನ್ನು ತುಂಬಬೇಕು, ಒಂದು ಬಲವನ್ನು ತುಂಬಬೇಕು. ಈ ಸ್ಥೈರ್ಯವನ್ನು ತುಂಬುವ ಕೆಲಸ, ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಬಲವನ್ನು ತುಂಬುವ ಕೆಲಸಕ್ಕೆ ಅತ್ಯಂತ ಯಶಸ್ವಿ ಮಾರ್ಗ ಅಂದರೆ ಯೋಗ. ಮಹಿಳೆ ಇವತ್ತು ಯೋಗವನ್ನು ತನ್ನ ದಿನದ ದಿನಚರಿಯಲ್ಲಿ ಸೇರಿಸ್ಕೊಂಡ್ರು ಅಂದರೆ ಅವರು ಶಾರೀರಿಕವಾಗಿ ಮಾನಸಿಕವಾಗಿ ಸದೃಢರಾಗ್ಬೋದು, ಅವರು ತಮ್ಮ ಜೀವನದಲ್ಲಿ ಮುನ್ನೆಲೆಗೆ ಬರಬಹುದು ಅನ್ನೋ ಕಾರಣದಿಂದ ಮಹಿಳೆಯರಿಗಾಗಿ ಯೋಗಾಸನವನ್ನು ಈ ಬಾರಿ ನಾವು ಹೆಚ್ಚು ಒತ್ತು ಕೊಟ್ಟು ಆಚರಣೆ ಮಾಡ್ತಾ ಇದ್ದೇವೆ.
ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಸಬಲೀಕರಣವನ್ನ ಮಾಡಬಹುದು ಅನ್ನುವಂಥ ವಿಚಾರವನ್ನ ಹೇಳಿದ್ರಿ. ಈ ಶಾರೀರಿಕವಾಗಿ ಸಬಲೀಕರಣ ಅಂತ ಅಂದ್ರೆ ಹೇಗೆ?
ನಾವು ಗಮನಿಸೋದಾದರೆ ತನ್ನ ಜೀವಮಾನದಲ್ಲಿ, ತನ್ನ ಆಯುಷಿನಲ್ಲಿ ಪುರುಷರಿಗಿಂತ ಮಹಿಳೆ ಹೆಚ್ಚು ಸ್ಥಾನಪಲ್ಲಟವನ್ನು ಹೊಂದ್ತಾಳೆ, ಹೆಚ್ಚು ಬದಲಾವಣೆಗೆ ತನ್ನನ್ನು ತಾನು ಒಗ್ಗಿಕೊಳ್ತಾಳೆ. ಉದಾಹರಣೆಗೆ ಋತುಮತಿ ಆಗುವುದರಿಂದ ಪ್ರಾರಂಭವಾಗಿ ಗರ್ಭಿಣಿಯ ಹಂತ, ಬಾಣಂತಿಯ ಹಂತ ಮತ್ತು ಋತುಚಕ್ರ ನಿಲ್ಲುವ ಹಂತ, ಹೀಗೆ ಪ್ರತಿಯೊಂದು ಹಂತದಲ್ಲಿ ಅವಳ ದೇಹ ಪರಿಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಸೊ ಪುರುಷರಿಗೆ ಸಹ ನಾವು ಕಂಪೇರ್ ಮಾಡಿದ್ರೆ ಮಹಿಳೆಯರ ಶಾರೀರಿಕ ಬದಲಾವಣೆಗಳು ಹೆಚ್ಚು. ಪ್ರತಿ ಹಂತದಲ್ಲೂ ಕೂಡ ಅವರಿಗೆ ಸಪೋರ್ಟ್ ಬೇಕಾಗುತ್ತೆ. ಸೊ ಅದು ವೈದ್ಯಕೀಯ ಸಪೋರ್ಟ್ ಇರ್ಬೋದು, ಮಾನಸಿಕವಾಗಿ ಸಪೋರ್ಟ್ ಇರ್ಬೋದು. ಪ್ರತಿ ಹಂತವನ್ನು ಮಾನಸಿಕವಾಗಿ ಶಾರೀರಿಕವಾಗಿ ಹೇಗೆ ಸಮರ್ಥವಾಗಿ ಎದುರಿಸಬಹುದು ಅನ್ನೋದು ನಾವು ಯೋಗದ ಮುಖಾಂತರ ಅವರಿಗೆ ತಿಳಿಸಿಕೊಡಬೇಕಾಗಿದೆ. ಪ್ರತಿ ಹಂತವನ್ನು ಎದುರಿಸಲು ಬೇಕಾದಂಥ ಎಲ್ಲ ಉಪಾಯಗಳು ಯೋಗಾಸನದಲ್ಲಿವೆ, ಯೋಗದಲ್ಲಿವೆ.
ಓಹೋ, ಹಾ,
ಆಗ ಆದ ಕಾರಣ ಈ ಬಾರಿ ಸಬಲೀಕರಣಕ್ಕಾಗಿ ಯೋಗ ಎನ್ನುವ ಧ್ಯೇಯವಾಕ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ.
ಮಾನಸಿಕವಾಗಿಯೂ ಕೂಡ ಆಕೆಗೆ ಸ್ಥೈರ್ಯವನ್ನು ತುಂಬಬೇಕು, ಸಬಲೀಕರಣವನ್ನು ಮಾಡಬೇಕು ಅಂತ ಹೇಳಿ.
ಹೌದು.
ಮಾನಸಿಕವಾಗಿ ಹೇಗೆ ಯೋಗದ ಮೂಲಕ ಸಬಲೀಕರಣ?
ಇವತ್ತು ಸ್ತ್ರೀಯರನ್ನು ನಾವು ಗಮನಿಸಿದಾಗ ಭಾವನಾತ್ಮಕವಾಗಿ ಹೆಚ್ಚು ಸಂವೇದನಾಶೀಲರು ಸ್ತ್ರೀಯರು.
ಹಾ,
ಹಾಗಾಗಿ ಬೇಗ ಡಿಪ್ರೆಷನ್ಗೆ ಒಳಗಾಗ್ತಾರೆ, ಬೇಗ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಾರೆ, ಆತಂಕಕ್ಕೆ ಒಳಗಾಗ್ತಾರೆ. ಸೊ ಇದರಿಂದ ಹೊರಬಂದರೆ ಅವರು ವೃತ್ತಿ ಜೀವನದಲ್ಲಿ ತಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕ್ಷಮತೆಯಲ್ಲಿ ಉತ್ತಮವಾದ ಸಾಧನೆಯನ್ನು ಸಾಧಿಸ್ಬೋದು. ಹಾಗಾಗಿ ಮಾನಸಿಕವಾಗಿ ಹೆಚ್ಚು ಸಂವೇದನಾಶೀಲರಾದ ಸ್ತ್ರೀಯರಿಗೆ ಇವತ್ತು ಯೋಗ ಎಂದಿಗಿಂತ ಹೆಚ್ಚು ಅವಶ್ಯಕತೆ ಇದೆ. ಹಾಗೂ ಮಹಿಳೆಯರಲ್ಲಿ ಹಾರ್ಮೋನಲ್ ಬದಲಾವಣೆಗಳು ಜಾಸ್ತಿ. ಪ್ರತಿಯೊಂದು ಹಾರ್ಮೋನಲ್ ಬದಲಾವಣೆ ಆದಾಗ ಅವರಲ್ಲಿ ಮಾನಸಿಕವಾಗಿ ಬದಲಾವಣೆ ಜಾಸ್ತಿ ಆಗುತ್ತೆ. ಇವತ್ತೇನು ನಾವು ಮೂಡ್ ಸ್ವಿಂಗ್ಸ್ ಅಂತ ಕರಿತೀವಿ, ಅದು ಪುರುಷರಿಗಿಂತ ಮಹಿಳೆಯರಲ್ಲಿ ಹೆಚ್ಚು. ಅದು ಕೇವಲ ಗರ್ಭಿಣಿ ಬಾಣಂತಿ ಈ ರೀತಿ ಅಂತಲ್ಲ, ಅವರ ದಿನನಿತ್ಯವಾಗಿ ಒಂದು ನಿತ್ಯ ಜೀವನದಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಅಂತ ಹೇಳ್ತೀವಲ್ಲ, ಪ್ರತಿ ಸ್ಟೇಜಲ್ಲೂ ಕೂಡ ಒಂದು ಮೂಡ್ ಸ್ವಿಂಗ್ ಇರ್ತದೆ, ಮಾನಸಿಕವಾಗಿ ಒಂದು ತೊಳಲಾಟ, ಒಂದು ಖಿನ್ನತೆ ಇದ್ದೇ ಇರುತ್ತೆ.
ನಿತ್ಯ ಜೀವನದಲ್ಲೂ
ಇದನ್ನ ಸಮರ್ಥವಾಗಿ ಎದುರಿಸಿ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿ ಇರಬೇಕು ಅಂದ್ರೆ ಅವರು ಯೋಗವನ್ನು ತಮ್ಮ ದಿನದ ನಿತ್ಯ ಭಾಗವಾಗಿ ಮಾಡಿಕೊಳ್ಳಲೇಬೇಕಾಗುತ್ತೆ. ಸೊ ಮಾನಸಿಕವಾಗಿ ಕೂಡ ಯೋಗ ಸ್ಥಿರತೆಯನ್ನು, ಸ್ಥೈರ್ಯವನ್ನು ಕೊಡುತ್ತೆ ಮಹಿಳೆಯರಲ್ಲಿ.
ಶಾರೀರಿಕವಾಗಿ ಮತ್ತೆ ಮಾನಸಿಕವಾಗಿ ಹೆಣ್ಣು ಮಕ್ಕಳು ತುಂಬಾ ಬದಲಾವಣೆಯನ್ನ ಹೊಂದ್ತಾರೆ ಅಂತ ಹೇಳಿ ತಾವು ಹೇಳಿದ್ರಿ. ಅಂತ ಅಂದ್ರೆ ಇಲ್ಲಿ ಪುರುಷರಿಗಿಂತಲೂ ಹೆಚ್ಚು ಬದಲಾವಣೆಗಳನ್ನು ನಾವು ಅವರಲ್ಲಿ ಕಾಣಬಹುದು. ತಾವು ಈಗ ಹೇಳ್ದಾಗೆ ಪ್ರತಿ ದಿವಸವೂ ಕೂಡ ಈ ಬದಲಾವಣೆ ಅನ್ನುವಂಥದ್ದು ಇರುತ್ತೆ, ತಿಂಗಳಿಗೆ ಒಂದು ಸಾರಿ ಇರುತ್ತೆ. ಇನ್ನು ದೈಹಿಕವಾಗಿ ಯಾವ್ಯಾವಾಗ ಬೇರೆ ಬೇರೆ ಹಂತಗಳನ್ನ ಆಕೆ ತಲುಪ್ತಾಳೋ ಅಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆಗಳು ಆಗುತ್ತೆ. ಈ ವಿವಿಧ ಹಂತಗಳಲ್ಲಿ ಯೋಗ ಮಹಿಳೆಯರಿಗೆ ಹೇಗೆ ಸಹಕಾರಿಯಾಗುತ್ತೆ ಅಂತೀರಿ?
ಉದಾಹರಣೆಗೆ ಒಬ್ಬ ಮಹಿಳೆ ಗರ್ಭಿಣಿ ಹಂತಕ್ಕೆ ಬಂದಾಗ ಶಾರೀರಿಕವಾಗಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಸೊ ಶಾರೀರಿಕವಾಗಿ ಹೇ ಏನು ಬದಲಾವಣೆ ಆಗುತ್ತೋ ಅದಕ್ಕೆ ಪೂರಕವಾಗಿ ಕೆಲವು ಸರಳವಾದ ಸಹಜವಾದ ಯೋಗಾಸನಗಳನ್ನು ಅಭ್ಯಾಸ ಮಾಡಿದಲ್ಲಿ ಆ ಹಂತವನ್ನು ಸಮರ್ಥವಾಗಿ ಎದುರಿಸಬಹುದು. ಗರ್ಭಿಣಿಯಾದಾಗ ಶಾರೀರಿಕವಾಗಿ ಬದಲಾವಣೆ ಆಗುತ್ತೆ. ಸೊ ಅವಾಗ ಗರ್ಭಾಶಯದ ಬೆಳವಣಿಗೆ ಆಗುತ್ತೆ, ಗರ್ಭಾಶಯ ಮತ್ತು ಸಂಬಂಧಪಟ್ಟ ಅಂಗಗಳು ಸದೃಢವಾಗಬೇಕಾಗುತ್ತೆ. ಅಂಥ ಸಮಯದಲ್ಲಿ ಜಾನು ಶೀರ್ಷಾಸನ, ಉಪವಿಷ್ಟ ಕೋನಾಸನ, ಬದ್ಧ ಕೋನಾಸನ, ತ್ರಿಕೋನಾಸನ, ಉತ್ತಾನಾಸನ, ವೀರಭದ್ರಾಸನ, ಸುಖಾಸನ, ಹೀಗೆ ಸಣ್ಣ ಪುಟ್ಟ ಯೋಗಾಸನಗಳನ್ನು ಪ್ರತಿನಿತ್ಯ ಅವರು ಅಭ್ಯಾಸ ಮಾಡುತ್ತಾ ಬಂದಿದ್ದೇ ಆದಲ್ಲಿ ಅವರಿಗೆ ಸುಖ ಪ್ರಸವ ಆಗುತ್ತೆ. ಗರ್ಭಿಣಿ ಸಮಯದಲ್ಲಿ ಕಂಡುಬರುವಂಥ ಅನೇಕ ಶಾರೀರಿಕ ತೊಂದರೆಗಳು ಕೂಡ ಕಡಿಮೆ ಆಗುತ್ತೆ. ಮತ್ತು ಇದರೊಂದಿಗೆ ಅವರು ಪ್ರಾಣಾಯಾಮ ಮತ್ತು ಧ್ಯಾನ ಇವುಗಳನ್ನು ದಿನನಿತ್ಯವಾಗಿ ಅಭ್ಯಾಸ ಮಾಡ್ತಾ ಬಂದರೆ ಅವರು ಮಾನಸಿಕವಾಗಿ ಆ ಹಂತದಲ್ಲಿ ಸದೃಢರಾಗ್ತಾರೆ. ಇದು ಗರ್ಭಿಣಿಯರಲ್ಲಿ ಆಗುವಂಥ ಒಂದು ಅವಶ್ಯಕತೆ ಇರುವಂಥ ಯೋಗಾಸನಗಳಾಯಿತು. ಗರ್ಭಿಣಿ ಹಂತ ದಾಟಿದ್ರೆ ಬಾಣಂತಿ ಹಂತ, ಬಾಣಂತಿ ಹಂತದಲ್ಲೂ ಕೂಡ ಅವರು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಲ್ಪ ವೀಕ್ ಆಗ್ತಾರೆ. ಸೊ ಅದನ್ನು ಸಮರ್ಥವಾಗಿ ಎದುರಿಸಬೇಕಂದ್ರೆ ಕೆಲವು ಸರಳವಾದ ಯೋಗಾಸನ ಇದೆ. ಉದಾಹರಣೆಗೆ ನಾವಾಸನ ಇರ್ಬೋದು, ಗೋಮುಖಾಸನ, ಭುಜಂಗಾಸನ, ಪ್ರಾಣಾಯಾಮಗಳು, ಧ್ಯಾನ ಇವುಗಳನ್ನು ಮಾಡೋದ್ರಿಂದ ದೇಹಕ್ಕೆ ಬೇಕಾದಂಥ ಪರಿಪೂರ್ಣ ಆಮ್ಲಜನಕ ಸಿಕ್ಕು, ದೇಹಕ್ಕೆ ಬೇಕಾದಂಥ ಪರಿಪೂರ್ಣ ಪೋಷಣೆ ಸಿಕ್ಕು ಅವರು ಸದೃಢರಾಗಿ ಬಾಣಂತಿ ಹಂತವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಾರೆ. ಅಲ್ಲಿಂದ ಮುಂದುವರೆದ್ರೆ ಅವರು ಎದುರಿಸಬೇಕಾದಂಥ ಇನ್ನೊಂದು ಹಂತ ಮೆನೋಪಾಸಲ್. ಅಂದರೆ ಯಾವಾಗ ಋತುಚಕ್ರ ನಿಲ್ತಾ ಬರುತ್ತೋ ಆವಾಗ ಮಾನಸಿಕವಾಗಿ ಸಹ ಸಾಕಷ್ಟು ಒತ್ತಡ, ಖಿನ್ನತೆ, ಆತಂಕ ಬರುತ್ತೆ. ಸಂಶೋಧನೆಗಳಿಂದ ಕೂಡ ಇದು ಹೇಳಿದೆ, ಆ ಹಂತದಲ್ಲಿ ಅವರಿಗೆ ಡಿಪ್ರೆಷನ್ಗೆ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಅಂತ. ಸೊ ಆ ಹಂತದಲ್ಲಿ ಭ್ರಾಮರಿ ಅಂತ ಒಂದು ಪ್ರಾಣಾಯಾಮ ಇದೆ, ತ್ರಾಟಕ ಅಂತ ಒಂದು ಕ್ರಿಯೆ ಇದೆ, ಮತ್ತು ನಾಡಿ ಶೋಧನ ಅಂತ ಪ್ರಾಣಾಯಾಮ ಇದೆ, ಮತ್ತು ಕುಂಭಕ, ಪೂರಕ, ರೇಚಕ ಈ ಕೆಲವು ಟೆಕ್ನಿಕ್ಗಳಿಂದ ದೇಹಕ್ಕೆ ಬೇಕಾಗುವಂಥ ಆಮ್ಲಜನಕವನ್ನ, ಮೆದುಳಿಗೆ ಬೇಕಾದಂಥ ಪರಿಪೂರ್ಣ ಆಮ್ಲಜನಕವನ್ನು ಕೊಡ್ತಾ ಬಂದ್ರೆ ಸೊ ಅವರು ಆ ಹಂತವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಾರೆ. ಹೀಗೆ ಪ್ರತಿ ಹಂತವನ್ನು ಸಮರ್ಥವಾಗಿ ಎದುರಿಸಲಿಕ್ಕೆ ಆ ಹಂತಕ್ಕೆ ತಕ್ಕಂತೆ ಯೋಗಾಸನಗಳನ್ನ ಅವರು ರೂಢಿಸಿಕೊಂಡಲ್ಲಿ ಪ್ರತಿ ಹಂತವನ್ನು ಸಮರ್ಥವಾಗಿ ಎದುರಿಸಿಕೊಳ್ಳಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ನಾವು ಸ್ತ್ರೀ ಸಬಲೀಕರಣವನ್ನು ಸಾಧಿಸಬಹುದಾಗಿದೆ.
ಮಾನಸಿಕವಾಗಿಯೂ ಕೂಡ ಯೋಗ ಬಹಳ ಹೆಣ್ಮಕ್ಳಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರಗಳನ್ನು ಹೇಳಿದ್ರಿ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಪುರುಷರಿಗಿಂತಲೂ ಹೆಚ್ಚು ಭಾವನೆಗೆ ಒಳಗಾಗ್ತಕ್ಕಂಥದ್ದು, ಆದಷ್ಟು ಬೇಗ ಭಾವನೆಗೆ ಒಳಗಾಗ್ತಕ್ಕಂಥದ್ದು ಮಹಿಳೆಯರು.
ಹೌದು ಸರ್.
ಈ ಮನಸ್ಸನ್ನ ಗಟ್ಟಿ ಮಾಡುವ ನಿಟ್ಟಿನಲ್ಲಿ ಹೇಗೆ ಯೋಗ ಸಹಕಾರಿಯಾಗುತ್ತೆ ಅಂತೀರಿ?
ಈ ಯೋಗಾಸನ ಅನ್ನೋದು ಕೇವಲ ಶಾರೀರಿಕ ಅಷ್ಟೇ ಅಲ್ಲ. ನಾವು ಶಾರೀರಿಕವಾಗಿ ಸದೃಢತೆಯನ್ನು ನಾವು ಯೋಗಾಸನದ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದೊಂಥರ ಪೀಸ್ ಆಫ್ ಐಸ್ಬರ್ಗ್ ಅನ್ನಂಗೆ ಒಂದು ಒಂದು ತುಣುಕು ಮಾತ್ರ. ಯೋಗಾಸನದಿಂದ ಹೆಚ್ಚು ಪ್ರಯೋಜನ ಇರೋದು ಮನಸ್ಸಿಗೆ. ಯಾಕಂದರೆ ಯೋಗಾಸನ ಅಂದರೆ ಕೇವಲ ಶಾರೀರಿಕ ಆಸನಗಳಷ್ಟೇ ಅಲ್ಲ, ಇದನ್ನು ಅಷ್ಟಾಂಗ ಯೋಗ ಅಂತ ಕರಿತೀವಿ. ಸೊ ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅಂತ ಈ ರೀತಿಯಾಗಿ ಎಂಟು ಅಂಗಗಳಿದೆ. ಈ ಮೊದಲ ಮೂರು ಅಂಗಗಳು ಶಾರೀರಿಕವಾಗಿ ನಿಮ್ಮನ್ನು ಸದೃಢಗೊಳಿಸಿದ್ರೆ, ಉಳಿದಂತಹ ಐದು ಅಂಗಗಳು ಮಾನಸಿಕವಾಗಿ ನಮ್ಮನ್ನು ಸದೃಢಗೊಳಿಸುತ್ತೆ. ಹಾಗಾಗಿ ಇವನ್ನ ತಮ್ಮ ಜೀವನದಲ್ಲಿ ರೂಢಿಸಿಕೊಳ್ತಾ ಬಂದರೆ ಸೊ ಮಾನಸಿಕವಾಗಿ ಸದೃಢತೆಯನ್ನು ಸಾಧಿಸಿ, ಭಾವನಾತ್ಮಕವಾಗಿ ಸ್ಥಿರತೆಯನ್ನು ಸಾಧಿಸಿ, ಒಂದು ಒಂದು ಡೆಫಿನೇಷನ್ ಇದೆ, mental, physical and spiritual well being ಅಂತ. ಸೊ ಇದನ್ನ ಪರಿಪೂರ್ಣ ಆರೋಗ್ಯ ಅಂತ ಕರಿತೀವಿ. ಯೋಗವನ್ನು ರೂಢಿಸಿಕೊಂಡಿದ್ದೇ ಆದಲ್ಲಿ ಈ ಪರಿಪೂರ್ಣ ಆರೋಗ್ಯವನ್ನು ಮಹಿಳೆಯರು ಎಲ್ಲರೂ ಹೊಂದಬಹುದು.
ಯೋಗ ಮತ್ತೆ ಮಹಿಳೆಯರ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇವತ್ತು ಯೋಗದಿಂದ ಮಹಿಳೆಯರು ಸಾಕಷ್ಟು ಪ್ರಯೋಜನವನ್ನು ಪಡೆಯಬಹುದು. ಏಕೆಂದರೆ ಇವತ್ತು ಸ್ಥೌಲ್ಯತೆ, ಬೊಜ್ಜು ಅನ್ನೋದು ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬರುತ್ತಿದೆ. ಅದು ಅವರಲ್ಲಾಗುವಂಥ ಹಾರ್ಮೋನಲ್ ಬದಲಾವಣೆಗಳಿಂದ ಇರಬಹುದು, ಅವರು ಎದುರಿಸುವಂಥ ಶಾರೀರಿಕ ಬದಲಾವಣೆಗಳಿಂದ ಇರಬಹುದು, ಅವರಲ್ಲಿ ಸ್ಥೌಲ್ಯತೆ ಮತ್ತು ಬೊಜ್ಜು ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ. ಈ ಬೊಜ್ಜು ಮತ್ತು ಸ್ಥೌಲ್ಯತೆಯನ್ನು ನಿಯಂತ್ರಣಗೊಳಿಸಲು ಔಷಧಿ ರಹಿತವಾಗಿ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ಅವರು ಒಂದು ಸೇಫ್ ಆಗಿ ಒಂದು ಮೆಥಡ್ ಅಂದರೆ ಅದು ಯೋಗಾಸನ ಮಾತ್ರ. ಯೋಗ, ಧ್ಯಾನ, ಪ್ರಾಣಾಯಾಮನ ರೂಢಿಸ್ಕೊಂತ ಬಂದರೆ ಅವರು ಸ್ಥೌಲತೆಯನ್ನು ನಿಯಂತ್ರಣ ಮಾಡಬಹುದು. ಹಾಗೂ ಮಾನಸಿಕ ಒತ್ತಡಕ್ಕೆ ಮುಖ್ಯ ಕಾರಣ ಆಮ್ಲಜನಕ ಮೆದುಳಿಗೆ ದೊರೆಯದೇ ಇರುವುದು. ನಾವು ಯಾವಾಗ ಪ್ರಾಣಾಯಾಮನ ರೂಢಿಸ್ಕೋತೀವೋ ಆವಾಗ ಮೆದುಳಿಗೆ ಆಮ್ಲಜನಕ ಸರಿಯಾಗಿ ದೊರೆತು ಅವರು ಮಾನಸಿಕವಾಗಿ ಸದೃಢ ಆಗ್ತಾರೆ. ಹೀಗೆ ಪ್ರತಿ ಹಂತದಲ್ಲೂ ಯೋಗ ಮಹಿಳೆಯರ ಪರಿಪೂರ್ಣ ಆರೋಗ್ಯಕ್ಕೆ ಕಾಂಟ್ರಿಬ್ಯೂಷನ್ ಕೊಡ್ತಾ ಬಂದಿದೆ. ಮಹಿಳೆಯರಲ್ಲಿ ಹೆಚ್ಚು ಸೌಂದರ್ಯ ಪ್ರಜ್ಞೆ ಇರ್ತದೆ.
ಹೌದು.
ಸೊ ಸೌಂದರ್ಯವನ್ನು ರೂಢಿಸ್ಕೊಳ್ಳಿಕ್ಕೆ, ಸೌಂದರ್ಯವನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಯೋಗದಲ್ಲಿ ಹೇಳಿರುವಂತಹ ಧ್ಯಾನ, ಪ್ರಾಣಾಯಾಮವನ್ನು ರೂಢಿಸಿಕೊಂಡ್ರೆ ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ, ತೂಕ ನಿಯಂತ್ರಣಕ್ಕೆ ಬರುತ್ತೆ, ಯಾವಾಗಲೂ ಲವಲವಿಕೆಯಿಂದ ಆರೋಗ್ಯಕರವಾಗಿ ಇರ್ಬೋದು. ಹೀಗೆ ಪ್ರತಿ ಹಂತದಲ್ಲೂ ಪ್ರತಿ ಆಯಾಮದಲ್ಲೂ ಮಹಿಳೆಯರಿಗೆ ಯೋಗ ಅತ್ಯಂತ ಅವಶ್ಯಕವಾಗಿದೆ.
ಇಷ್ಟೆಲ್ಲ ಅನುಕೂಲ ಇರತಕ್ಕಂಥ ಈ ಯೋಗವನ್ನ ಮಹಿಳೆಯರಿಗೆ ತಲುಪಿಸುವಲ್ಲಿ ಮತ್ತೆ ಮಹಿಳೆಯರು ಅದನ್ನು ಅನುಸರಿಸುವಲ್ಲಿ ತಮ್ಮ ಇಲಾಖೆಯ ಪಾತ್ರ ಎಷ್ಟಿರುತ್ತೆ?
ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯುಷ್ ಇಲಾಖೆ ಕರ್ನಾಟಕ ಸರ್ಕಾರ ಆಯೋಜಿಸಿಕೊಂಡು ಬರ್ತಾ ಇದೆ. ಈ ಬಾರಿಯೂ ಸಹ ಆಯುಷ್ ಇಲಾಖೆ ಕರ್ನಾಟಕ ಸರ್ಕಾರ ಯೋಗವನ್ನು ಹೆಚ್ಚು ಜನಗೆ ತಲುಪಿಸಬೇಕು ಅನ್ನೋ ಕಾರಣಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಜೊತೆ ಜೊತೆಗೆ ಪೂರ್ವಭಾವಿಯಾಗಿ ಯೋಗೋತ್ಸವ ಅಂತ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಆಯುಕ್ತರು ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶ ಏನು ಅಂದರೆ, ಹೊಸ ಜನರೇಷನ್ಗೆ ಈಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ದಿನ ಯೋಗವನ್ನು ಯಾರೆಲ್ಲ ಯೋಗಾಸನ ಅಭ್ಯಾಸ ಮಾಡ್ತಿದ್ದಾರೋ ಅವರು ಬಂದು ಯೋಗವನ್ನು ಅಭ್ಯಾಸ ಮಾಡ್ತಾರೆ. ಅದರ ಹೊರತಾಗಿ ಯುವಕರಿಗೆ, ಒಂದು ವಿಶೇಷವಾದ ವರ್ಗದವರಿಗೆ, ಯಾರಿಗೆ ಯೋಗಾಸನ ತಲುಪಿಲ್ಲವೋ ಅವರಿಗೆ ತಲುಪಿಸಬೇಕು ಅನ್ನೋ ಕಾರಣಕ್ಕೆ ನಮ್ಮ ಮಾನ್ಯ ಆಯುಕ್ತರಾದ ಶ್ರೀನಿವಾಸಲು ಸಾಹೇಬ್ರವರು ಯೋಗೋತ್ಸವ ಅಂತ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಭಾಗವಾಗಿ ಶಾಲೆಗಳಿಗೆ, ವಿದ್ಯಾರ್ಥಿ ನಿಲಯಗಳಿಗೆ ಮತ್ತು ಮಾಲ್ಗಳಲ್ಲಿ ಎಲ್ಲ ಜನಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಜೂನ್ ಹತ್ತರಿಂದ ಇಪ್ಪತ್ತೊಂದರವರೆಗೆ ಹತ್ತು ದಿನಗಳ ಕಾಲ ನಾವು ಯೋಗೋತ್ಸವ ಅಂತ ಹಮ್ಮಿಕೊಂಡಿದ್ದೀವಿ. ಈ ಹತ್ತು ದಿನಗಳ ಕಾಲ ವಿವಿಧ ವರ್ಗದ ಜನರಿಗೆ ಉಚಿತವಾಗಿ ಯೋಗಾಸನವನ್ನು ಕಲಿಸ್ತೇವೆ. ವಿವಿಧ ವರ್ಗದ ಜನರಿಗೆ ಆಯುಷ್ ಪದ್ಧತಿಗಳ ಪರಿಚಯ ಮಾಡಿಕೊಡ್ತೇವೆ. ನಮ್ಮ ಆರೋಗ್ಯವನ್ನು ನಿಯಂತ್ರಿಸಲು ಬೇಕಾದಂತಹ ಜೀವನ ಶೈಲಿ, ಪಥ್ಯ ಮತ್ತು ಯೋಗಾಸನವನ್ನು ತಲುಪಿಸುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಯೋಗೋತ್ಸವ ಅಂತ ಹತ್ತು ದಿನಗಳ ಕಾಲ ಆಯುಷ್ ಇಲಾಖೆ ಹಮ್ಮಿಕೊಂಡಿದೆ.
ಅಂತಿಮವಾಗಿ ನಮ್ಮ ಮಹಿಳೆಯರಿಗೆ, ಯಾಕೆ ಅಂತ ಅಂದ್ರೆ ಈ ಸರಿಯ ಘೋಷವಾಕ್ಯ ಅವರಿಗೆ ಸಂಬಂಧಪಟ್ಟ ಹಾಗಿದೆ, ಯೋಗ ಮತ್ತು ಮಹಿಳಾ ಸಬಲೀಕರಣ ಅಂತ ಹೇಳಿ ಮಹಿಳೆಯರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಈ ಬಾರಿ ಮಹಿಳೆಯರಿಗೆ ಯೋಗವನ್ನು ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಕಾರಣ ಏನಂದರೆ ನಮಗೆಲ್ಲ ಗೊತ್ತೇ ಇದೆ, ತಾಯಿ ತಾನು ಮೊದಲ ಗುರುವು ಅಂತ. ತಾಯಿ ಕಲಿತಿದ್ದೇ ಆದಲ್ಲಿ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕಲಿಸಲಿಕ್ಕೆ ಅವಳು ಜವಾಬ್ದಾರಿತವಾಗಿರ್ತಾಳೆ. ನಾವು ತಾಯಿಗೆ ಯೋಗಾಸನ ಕಲಿಸಿದ್ರೆ ಮಗುವಿಗೆ ಅದು ಯೋಗಾಸನ ತಾನೇ ತಾನಾಗಿ ಮುಂದುವರೆದು ಒಂದು ಸ್ವಸ್ಥ ಸಮಾಜವನ್ನು ನಾವು ಕಟ್ಟಬಹುದು. ಈ ಎಲ್ಲ ಕಾರಣಗಳಿಂದಾಗಿ ಮಹಿಳೆ ಮೊದಲು ಯೋಗವನ್ನು ಕಲಿಬೇಕು. ಸಮಾಜಕ್ಕಾಗಿ ಅಷ್ಟೇ ಅಲ್ಲ, ತನ್ನ ಶಾರೀರಿಕ ಆರೋಗ್ಯಕ್ಕಾಗಿ, ತನ್ನ ಮಾನಸಿಕ ಆರೋಗ್ಯಕ್ಕಾಗಿ, ತನ್ನ ಸಬಲೀಕರಣಕ್ಕಾಗಿ, ತನ್ನ ಸರ್ವತೋಮುಖ ಬೆಳವಣಿಗೆಗೆ, ಪರಿಪೂರ್ಣ ಆರೋಗ್ಯಕ್ಕೆ ಈ ಎಷ್ಟು ಈ ಎಲ್ಲ ಪ್ರಯೋಜನಗಳನ್ನು ಪಡೆಯಲು ಮಹಿಳೆಯರು ಕಡ್ಡಾಯವಾಗಿ ಯೋಗಾಸನವನ್ನು ರೂಢಿಸಿಕೊಳ್ಳಬೇಕು. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಏರೋಬಿಕ್ಸ್ ಅಂತನೋ ಜಿಮ್ ಅಂತನೋ ಹೋಗೋದು ಸರ್ವೇ ಸಾಮಾನ್ಯ. ಸೊ ಅದರಲ್ಲಿ ಕೇವಲ ಶಾರೀರಿಕವಾಗಿ ಸೌಂದರ್ಯ ವೃದ್ಧಿಯಾಗುತ್ತೆ. ಅದರೊಂದಿಗೆ ನೀವು ಯೋಗಾಸನವನ್ನು ರೂಢಿಸಿಕೊಂಡಲ್ಲಿ ನಿಮ್ಮ ಶಾರೀರಿಕ ಸೌಂದರ್ಯದ ಜೊತೆ ಜೊತೆಗೆ ಮಾನಸಿಕ ಸೌಂದರ್ಯ ಹೆಚ್ಚುತ್ತೆ ಮತ್ತು ಪರಿಪೂರ್ಣ ಆರೋಗ್ಯ, ರೋಗರಹಿತವಾದ ಒಂದು ಜೀವನ ನಿಮಗೆ ಸಿಗುತ್ತೆ. ಆದ ಕಾರಣ ಆಯುಷ್ ಇಲಾಖೆ ವತಿಯಿಂದ ತಮ್ಮೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಕೋರಿಕೆ ಏನಪ್ಪಾ ಅಂದರೆ, ನೀವು ಯೋಗವನ್ನು ನಿಮ್ಮ ಜೀವನದ ಒಂದು ಭಾಗವಾಗಿ ಮಾಡಿಕೊಳ್ಳಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಳ್ಳೆಯದು ಡಾಕ್ಟ್ರೆ. ಈ ಸಾಲಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಘೋಷವಾಕ್ಯ ಯೋಗ ಮತ್ತು ಮಹಿಳಾ ಸಬಲೀಕರಣ. ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಬಹಳ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನ ಆಯುಷ್ ಇಲಾಖೆಯ ಆಯುರ್ವೇದ ತಜ್ಞರು ಹಾಗೂ ಹಿರಿಯ ವೈದ್ಯಾಧಿಕಾರಿ Dr.T. ಶಿವಕುಮಾರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಅರಕಲಗೂಡು ವಿ ಮಧುಸೂದನ್.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಚಿತ್ರದುರ್ಗ ಕೇಂದ್ರದ ಕೊಡುಗೆ.